ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ರಿಜಿಸ್ಟರ್ಡ್ ಇವರ ಸಹಯೋಗದಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಯಿತು. ಉಚಿತವಾಗಿ ಕಲಾವಿದರಿಗೆ, ನಿರ್ದೇಶಕರು ಮತ್ತು ಕಲಾವೃಂದದ ಪ್ರತಿಯೊಬ್ಬರಿಗೂ ಆರೋಗ್ಯ ತಪಾಸಣೆ ನಡೆಸಲು ಉಚಿತವಾಗಿ ಏರ್ಪಡಿಸಲಾಗಿತ್ತು.
ರಾಮಚಂದ್ರ ಅಂತ.
ರಾಮಚಂದ್ರ ಅವರ, ನೀವು ಏನು ಸರ್ ವರ್ಕ್ ಮಾಡೋದು?
Sir, cinema production manager.
Production manager sir, ಇದು ಏನು ಅನ್ನಿಸ್ತಾ ಇದೆ ಇವಾಗ ಪ್ರಕೃತಿನ ಉಳಿಸೋದಕ್ಕೆ ನಮ್ಮ ಪ್ರಯತ್ನ, Sri Nandi education trust ಅವ್ರು ಮಾಡ್ತಾ ಇರೋದು ಪ್ರಯತ್ನ?
ನಾನು ಒಂದೇ ವಿಷಯ ಹೇಳ್ತೀನಿ ಸರ್. ಹಸಿರೇ ಉಸಿರು ಸರ್. ಹಸಿರೇ ಉಸಿರು. ಪ್ರಕೃತಿ ಚೆನ್ನಾಗಿದ್ರೆ ನಾವು ಮನುಷ್ಯರು ಚೆನ್ನಾಗಿರ್ತೀವಿ. ಇಷ್ಟೇ ವಿಷಯ sir.
Okay sir. Okay madam. Madam ಹೇಳಿ ಮೇಡಮ್, ಇದು ಏನು ಅನ್ನಿಸ್ತಾ ಇದೆ ಇವಾಗ ಬೀಜ ದುಂಡೆ ಮಾಡ್ತಾ ಇದ್ದೀರಲ್ಲ ಪ್ರಕೃತಿಗೋಸ್ಕರ?
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಭೂಮಿಪ್ರಿಯಾ ರೆಡ್ಡಿ ಅಂತ ಕಲಾವಿದೆ. ಮರ ಬೆಳೆಸಿ ಪರಿಸರ ಉಳಿಸಿ ಅಂತ ಹೇಳ್ತೀವಲ್ಲ, ಸೊ ತುಂಬ ಖುಷಿ ಆಗ್ತಿದೆ ಈ ಥರ ಒಂದು ಕಾರ್ಯಕ್ರಮಕ್ಕೆ ಬಂದು. ಅಂದರೆ ಇದೆಲ್ಲ ನಮಗೆ ಮನೆ ಹತ್ರ ಸಾಮಾನ್ಯವಾಗಿ ನಾವೆಲ್ಲ ಮರ ಗಿಡಗಳನ್ನ ಬೆಳೆಸ್ತೀವಿ, ಸಾಮಾನ್ಯ ಹೂವು ಗಿಡಗಳು ಅದು ಇದು. ಬಟ್ ಇದು ಶ್ರೀಗಂಧ ಗಿಡ ನನ್ನ ಅಂದರೆ ಭಾಳ ಖುಷಿ ಆಗ್ತಿದೆ, ಹೇಳ್ಕೊಳಕ್ಕಾಗಲ್ಲ. ನೀವು ಅಷ್ಟೇ ಮರ ಗಿಡ ಅಟ್ಲೀಸ್ಟ್ ಒಂದಾದ್ರೂ ನೆಟ್ಟು ಅಟ್ಲೀಸ್ಟ್ ಟ್ರೈ ಮಾಡಿ, ನಿಮಗೂ ಖುಷಿ ಆಗುತ್ತೆ. ಅದು ದೊಡ್ಡ ಮರ ಆದಾಗ ನಮಗೆ ಹೇಳ್ಕೊಳಕ್ಕಾಗಲ್ಲ, ಅದು ಆ ಹ್ಯಾಪಿನೆಸ್ ಬೇರೆ ಅಂತ ಹೇಳ್ತಾ ಇದ್ದೀನಿ. Thank you so much.
Thank you. ನಿಮ್ಮ ಹೆಸರು ಮೇಡಮ್?
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಅಪ್ಪು ಮಂಜು. ಪ್ರಕೃತಿಯನ್ನು ಉಳಿಸೋದಕ್ಕೋಸ್ಕರ, ಅಂತರ್ಜಲ ನಿವಾರಣೆಗೋಸ್ಕರ ಒಂದು ನಿಮ್ಮ
Sri Nandi
education trust ಅವ್ರ ಕಡೆಯಿಂದ ಒಂದು ಪರಿಸರ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ನಾನೊಂದು ಭಾಗಿಯಾಗಿ ಒಂದು ಬೀಜದ ಉಂಡಿನ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಶ್ರೀಗಂಧದ ಮರನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಎಲ್ಲೋ ಒಂದು ನಮ್ಮ ಹೆಸರಲ್ಲಿ ಒಂದು ಗಿಡ ಬೆಳೆದ್ರೆ ಒಂದು ಒಳ್ಳೆಯದು ಅಂತಂದ್ಬಿಟ್ಟು ಹಾಕ್ತಾ ಇದ್ದೀನಿ ಶ್ರೀಗಂಧದ ಬೀಜ.
ಓಕೆ
ನೀವು ಎಲ್ಲಿಯಾದರೂ ದಾರಿಯಲ್ಲಿ ಹೋಗುವಾಗ ಯಾವುದಾದ್ರೂ ತಿಂದಂಥ ಹಣ್ಣಿನ ಬೀಜನ ಈ ರೀತಿ ಒಂದು ಮಣ್ಣಿನ ಉಂಡೆನಲ್ಲಿ ಮಾಡಿ ಹೋಗೋ ದಾರಿನಲ್ಲಿ ಹಾಕಿದರೆ ಪ್ರಕೃತಿನ ಉಳಿಸ್ಬೋದು ಅಂತ ಹೇಳ್ತೀನಿ. Thank you.
Okay, thank you madam. ನೀವು ಹಾಕ್ತಾ ಇರೋ ಬೀಜ ಪೇರ್ಲೆ ಅಂತೇಳಿ, ಸೀಬೆ ಹಣ್ಣು ಅಂತೀವಿ, ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಕರಿತೀವಿ. ಅದು ಹಣ್ಣಿನ ಬೀಜ ಅಂದರೆ ಪಕ್ಷಿಗಳಿಗೆ ಆಹಾರ ಆಗುತ್ತೆ. ಬರ್ಡ್ಸ್ ಇದು ಬರುತ್ತಲ್ಲ, ಅದಕ್ಕೆ ಆಹಾರ ಆಗುತ್ತೆ. ನಾನು ಒಂದು ಬೀಜದುಂಡೆ ಮಾಡಿದ್ದೀನಿ, ನಾನು ಪ್ರಕೃತಿಗೆ ಒಂದು ಕೊಡುಗೆ ಕೊಟ್ಟಿದ್ದೀವಿ ಅನ್ನೋದು ಒಂದು ಇದಕ್ಕೋಸ್ಕರ ಪ್ರತಿಯೊಬ್ಬರು ಮಾಡಬೇಕು. ನೀವು ಇನ್ನೊಬ್ರಿಗೆ ಹೇಳಿ ಅಂತೇಳಿ. ಓಕೆ, ಅದಕ್ಕೆ
ಈ ಐಡಿಯಾ हमको use ಕರೆಕ್ಟಾ?
Okay okay, correct madam. Madam, water.
Thank you brother.
ಮಾಡಬೇಕು.
Yes, sir. Seed ಬನ್ನಿ.
Thank you sir, thank you.
ನಿಮ್ಮ ಮೊನ್ನೆ ಯಾರೋ ಬಂದು ನಮಗೆ ಚೀಲ ಎಲ್ಲ ಕೊಟ್ಬಿಟ್ಟೆಲ್ಲ ಹೋದ. ನೀವೇ?
ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ತಿಳಿಸೋದು ನಮ್ಮ ಕರ್ತವ್ಯ.
ವೆರಿ ಗುಡ್, ವೆರಿ ಗುಡ್. ಭಾಳ ಒಳ್ಳೆ ಕೆಲಸ ಮಾಡಿ.
ಅಂಥದ್ದೆಲ್ಲ ಇಂಪ್ರೂವ್ ಮಾಡಬೇಕು, ಮುಂದಿನ ಪೀಳಿಗೆಗೆ ಬಿಟ್ಕೊಡ್ಬೇಕಾಗುತ್ತೆ.
ಈ ಒಂದು ಪ್ರಯತ್ನ ಪ್ರಕೃತಿ ಉಳಿಸೋದ್ರಲ್ಲಿ ಮಾನವನಿಗೆ ಒಳ್ಳೆ ಗಾಳಿ, ಬೆಳಕು ಇದು ಏನು ಇದೆ, ನಮ್ಮ ಪ್ರಕೃತಿಯಿಂದ ಒಬ್ಬ ಮನುಷ್ಯನಿಗೆ, ಪ್ರಾಣಿಗಳಿಗೆ ಅಗತ್ಯವಿರುವಂಥ ಒಂದು ಲಕ್ಷಣಗಳು, ಒಂದು ವ್ಯವಸ್ಥೆ ಕಾಪಾಡೋಂಥ ಜವಾಬ್ದಾರಿ ಮಾಡ್ತಾ ಇದ್ದೀರಿ. ಒಳ್ಳೆಯದಾಗಲಿ.
ಏನು ಪರವಾಗಿಲ್ಲ, ಒಂದು ಲೋಡ್ ಮಾಡಿ. ಫುಲ್ ಕವರ್ ಮಾಡಿದೆ. ಇವಾಗ ಇದಾಗುತ್ತೆ. ಒಂದು ಸೀಡ್ ಬಂದು ನಾವು ಪ್ರಕೃತಿಗೆ ಏನಾದ್ರು ಒಂದು ಸಸಿ ಕೊಡ್ತಾ ಇದ್ದೀವಿ. ಇದರಿಂದ ಒಂದು ಗಿಡ ಬಂತಂದ್ರೆ ಪಕ್ಷಿಗಳು ಏನಾದ್ರು ಆಹಾರವಾಗಿ ತಿಂತಾವಲ್ವ, ಈ ಥರ ಪ್ರತಿಯೊಬ್ಬರು ಮಾಡಬೇಕಂತ ನಮ್ಮ ಕಾನ್ಸೆಪ್ಟ್. ನಮ್ಮ ನದಿ ಆದರೆ ಇವಾಗ ಎಲ್ಲರೂ ನಾವು ಏನು ಮಾಡ್ತೀವಿ, ಇರೋದನ್ನ ಬೇಗ ಕಿತ್ಕೊಂಡ್ಬರ್ತೀವಿ, ಮತ್ತೆ ಅದನ್ನು ಹುಟ್ಟಾಕಕ್ಕೆ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಮಾಡಲಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ 10% ಆದರೂ ಇಂಪ್ರೂವ್ ಆಗಲಿ. ಪ್ರಕೃತಿನ ಉಳಿಸೋದಕ್ಕೆ ಪ್ರತಿಯೊಬ್ಬರು ಪ್ರಯತ್ನ ಪಡಬೇಕು. ಏನು ಗಿಡ ಇದು?
Sir, next committee members ready ಇದೆ sir. Medical camp committee members ದಯವಿಟ್ಟು.
ಬೀಜ ಬಿಡಬೇಕು. ಓ ಮೇಡಮ್, ಒಂದ್ ದಿವಸ ಹೇಳಿದ್ರೆ, ಯಾಕಂದ್ರೆ ಸೀಡ್ಸ್ ತೊಗೊಂಬರ್ಬೇಕಾಗುತ್ತೆ. ಇವಾಗ ಇಲ್ಲಿ ಇರೋದಂದ್ರೆ ಮತ್ತೆ ಎಕ್ಸ್ಟ್ರಾ ತರಬೇಕಾಗುತ್ತೆ. ಅಟ್ಲೀಸ್ಟ್ ನಾನು ನನ್ನ ಕಾನ್ಸೆಪ್ಟ್ ಗೊತ್ತಾ, ನೆಕ್ಸ್ಟ್ ಮಕ್ಕಳಿಗೆ ಬೀಜಗಳನ್ನ ನೋಡಿ, ಪ್ರಕೃತಿಲಿ ಹಾಳಾದ್ರೆ ನೆಕ್ಸ್ಟ್ ಬೀಜಗಳು ನೋಡಲ್ಲ. ಇವಾಗ ಇಂಥ ಗಿಡ ಅನ್ನೋದು ಗೊತ್ತಾಗಬೇಕು ಅನ್ನೋದಾದ್ರೆ ನಮ್ಮ ಪ್ರಯತ್ನ ಇವತ್ತು ಅಟ್ಲೀಸ್ಟ್ ತೋರಿಸಿದ್ರೆ ತೋರಿಸ್ಬೇಕಲ್ವಾ, ಆ ಥರ ಇದೆ. Okay madam, thank you.
ನಿಮ್ಮ ಸಹಕಾರ ನಮ್ಗೆ ಬೇಕು. ಪಕ್ಕದಲ್ಲಿ ಯಾವಾಗಲೂ
ಈ ಥರ ಮಾಡಬೇಕು.
ಸಮಸ್ಯೆ ಇದೆ ಅಂತ ಹೇಳಿದ್ರೆ ಸಾಕು, ನಾವು ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತಿನ ಸಂದರ್ಭದಲ್ಲಿ ಸುಮಾರು 1600.
ವೇಸ್ಟ್ ಮಾಡಬೇಕು. ಈ ಥರ ಪ್ರತಿಯೊಬ್ಬರು ಪ್ರಯತ್ನ ಪಟ್ಟರೆ ಮಾತ್ರ ಸಾಧ್ಯ. ಕೆಲವಷ್ಟು ಜನ ಹೇಳ್ತಾರೆ, ಇದೆಲ್ಲ ಬರೋದಿಲ್ಲ, ಯಾಕೆ ಮಾಡ್ತೀರಾ ಅಂತ. ಕಾಡಲ್ಲಿ ಇರೋ ಮರಗಳು ಏನಾಗಿದೆ, ಫಲವತ್ತತೆ ಕಾಡಲ್ಲಿ ಇರುತ್ತೆ. ಈ ಮಣ್ಣನ್ನು ಗೊಬ್ಬರ ಇದೆಲ್ಲ ತಗೊಂಡೋಗ್ಬಿಟ್ಟು ಮತ್ತೆ ಕಾಡಿಗೆ ಹಾಕಿದ್ರೆ ಅದು
ನಾವು ಇದೇ ಥರ ಮಾಡ್ಕೊಂಡು ಹಾಕಿದ್ರೆ ಅದು ಅಲ್ವಾ?
ಬರುತ್ತೆ.
So you can plant somewhere.
Somewhere.
ಎಷ್ಟು ಇದು?
ಮೇಡಮ್, ದುಡ್ಡೇನಿಲ್ಲ. ನಾವೊಂದು ಪ್ಯಾಕೆಟ್ ಎಲ್ಲ ಥರದ್ದು ಇದು ತುಂಬ ಬೀಜ
ಹಂಗೆ ಕೊಡಿ, ನಾನು ತಗೊಂಡೋಗಿ
ಅದಕ್ಕೆ ನಿಮ್ಮ ಕಡೆಯಿಂದ ಏನಾದ್ರು ಡೊನೇಷನ್ ಮಾಡಿ ಮೇಡಮ್. ನಾವು ಆಯುರ್ವೇದಿಕ್ ಸೇಲ್ ಪರ್ಪಸ್ಗಾದ್ರೆ
ಏನು ಡೊನೇಟ್ ಮಾಡಲಿ?
ಸುಮಾರು 2 ಗಂಟೆ ಅಥವಾ 1 ಗಂಟೆ ಸಮಯ
ನಿಮ್ಮ ಖುಷಿ ಮೇಡಮ್. ನಮ್ಮ ತರದಿಂದ ಎಲ್ಲ ಥರದ್ದು ಬೀಜ
ನಿಮ್ಮ ಮುಖಾಂತರ
ಹಾಕಿ ಎಲ್ಲ ಥರದ್ದು ಇದೆ. ನಾವು ಪ್ರಕೃತಿಗೆ ಏನಾದ್ರು ಕೊಡುಗೆ ಕೊಡ್ತೀವಿ. ಇದರಲ್ಲಿ 200 ಗಿಡ ಇರುತ್ತೆ. ಎಲ್ಲ ಸೇರಿಸ್ಬಿಟ್ಟು.
ಕಾರ್ಮಿಕರು ಬಹಳಷ್ಟು ಜನ ಇಲ್ಲಿ
ಭಾಗ್ಯ ಇದು ಕಟ್ಟೆ ಮೇಡಮ್, ಕಟ್ಟೆ ಅಂತ.
ವಿಶೇಷವಾಗಿ
ಗೊತ್ತಾನೆ ಆಗಲ್ಲ ಯಾವುದು ಯಾವ ಥರ ಅಂತ.
ಭಾಗ್ಯ ಮರ, ದೊಡ್ಡ ಮರ ಆಗಿರೋದು ಹತ್ತಿ ಹಣ್ಣು. ಪಕ್ಷಿಗಳಿಗೂ ಆಹಾರ ಆಗಿ ನಾವು ನಾಯಿ ಮರಿಗೊಂದು ಬಿಸ್ಕೆಟ್ ಮಾಡ್ತಾ ಇರ್ತೀವಿ ಮನೆ ಹತ್ರ ಬಂದಿದೆ. ಧಾನ್ಯ ಮೇಡಮ್, ಹೂವು, ಸೀಬೆ ಹಣ್ಣು ಕೇಳಿದ್ರಲ್ಲ.
ಅದು ನಿಜ ಬರುತ್ತಾ ಇದು ತಗೊಂಡೋಗಿ?
ಮೇಡಮ್, ಇವಾಗ ಬೀಜದಿಂದಲೇ ಮರ ಆಗೋದು. ಇವಾಗ ಬೀಜನೇ ಹಾಕಿದ್ರೆ ಮರ ಹೇಗ್ ಬರುತ್ತೆ?
ಇಲ್ಲ ಇಲ್ಲ.
ಸರ್, ತೊಗೊಳ್ಳಿ ಸರ್, ಸುರೇಶ್ ಸರ್, ರಾಮಲಿಂಗ ಸರ್.
ಕರೆಕ್ಟಾಗಿದೆಯಾ ಅಂತ.
ಓ ಮೇಡಮ್, ಇವಾಗ ನಾವು ಸಹ ಬೇರೆ ಕಡೆಯಿಂದ ತೊಗೊಂಬಂದಿದ್ದೀವಿ.
ಸರಿ, ನಾನು ಈಗ ಕರಿತೀನಿ, ನಮ್ಮ ಹಸ್ಬೆಂಡ್ ಕರೆದ್ಬಿಟ್ಟು ಪೇ ಮಾಡ್ತೀನಿ, ಓಕೆನಾ?
ಚಂದ್ರಣ್ಣ ಸರ್.
ಓಕೆ, ನಿಮ್ಮ ಹೆಸರು ಬರ್ಕೊಳ್ಳಿ ಮೇಡಮ್.
ಬನ್ನಿ ಸರ್.
ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದು.
ಅಧ್ಯಕ್ಷರಿಗೆ ನಮ್ಮ ವಾಣಿಜ್ಯ
ಪರಿಸರ ಹಾಳಾಗೋದ್ರೆ ನಾವು ಪರಿಸರಕ್ಕೆ ಏನು ಕೊಟ್ಟಿದ್ದೀವಿ?
ಯಾಕಂದ್ರೆ ಇವತ್ತು ಇಂಥ ಒಂದು ಶಿಬಿರ ಮಾಡಲಿಕ್ಕೆ
ಇವಾಗ ನಾವು ಪರಿಸರಕ್ಕೆ ಏನಾದ್ರು ಕೊಡುಗೆ ಕೊಡೋಣ. ಹಾಗಾಗಿ ನೀವು
ಅಶೋಕ್ ಇನ್ಸ್ಟಿಟ್ಯೂಷನ್, ಅಶೋಕ್ ಕೂಡ ನಾನು ನೆನೆಸ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಪ್ರತಿಯೊಂದಕ್ಕೂ ಎಲ್ಲಿ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಬಹಳ ಖುಷಿಯಿಂದ ಮಾಡಿರೋದಕ್ಕೆ ನಾನು ನಿಜವಾಗ್ಲೂ ನೆನೆಸ್ಕೊಳ್ತೀನಿ. ಎರಡನೇದಾಗಿ ನಾನು
ನೀವು ಸಹ ನಾನು ಒಂದು ಬೀಜ ಮಾಡ್ತೀನಿ, ನಾನು ಒಂದು ಬೀಜ ಹಾಕ್ತೀನಿ, ಮಾಡ್ಬೋದು ಮೇಡಮ್. ಮಣ್ಣಿದೆ, ನೀರಿದೆ, ಬೀಜಗಳಿದೆ. ಓಕೆ, ನಾನು ನಾನು ಬೇಡ, ಎಲ್ಲರೂ ಸೇರ್ಕೊಂಡು ಮಾಡೋಣ. ಅದೇ ಏಕತೆ ಅನ್ನೋದು ನಮ್ಮ ಫಿಲಮ್ ಇದೆ. ಮಕ್ಕಳು ಶಾಲೆಗಳಿಗೆ ಇದೆಲ್ಲ ಮಾಡೋದು ಪ್ರಯತ್ನ ಪಟ್ಟು, ಅದೇ ಇದೇನು ಮಾಡ್ತಿದ್ವಿ, ಈ ಥರ ಸಾರುಗಳು ಹಾಕ್ಬಿಟ್ಟು ಅದನ್ನ ಬೀಜ ಮಾಡಿ ನಿಮ್ಮಲ್ಲಿ ಅರಿವು ಮಾಡ್ತೀವಿ. ಅದಕ್ಕಿಂತ ದೊಡ್ಡದೇನಿಲ್ಲ ಅಂತೇಳಿ ಒಂದೊಂದು ಬೀಜದಿಂದ ನಾವು ಮಾಡಿದ್ವಿ. ನಾನು ಪ್ರಕೃತಿಗೆ ಏನಾದರೂ ಕೊಡುಗೆ ಕೊಡ್ತೀನಿ ಅಂತೇಳಿ ಮಾಡಿ. ಇಲ್ಲಿ ಮಣ್ಣಿದೆ, ನೀರಿದೆ, ಬೀಜಗಳಿದೆ, ಖುಷಿಯಾಗಿ ಯಾವ ಬೀಜ ಊಟ ಬರ್ತದೆ. ಇಲ್ಲ, ಇಲ್ಲಿ ಇಟ್ಟಿರ್ತೀವಿ. ಯಾವಾಗಲೂ ಒಂದು ಕಾಡು ಪ್ರದೇಶಕ್ಕೆ ತಗೊಂಡೋಗಿ ಹಾಕ್ತೀವಿ.
ನಿಮಗೆ ಇವತ್ತು ತೋರ್ಸೋದ್ರಿಂದ ಇವತ್ತು ನಾನು ಮಾಡಿದ್ದೀನಿ, ಮುಂದೊಂದು ದಿನ ನಾನು ಮಾಡಬೇಕು. ಯಾಕಂದರೆ ಇವಾಗ ಅಂಥದ್ದೆಲ್ಲ ತುಂಬ ಕಡಿಮೆ ಆಗಿದೆ. ಅದನ್ನು ಇಂಪ್ರೂವ್ಮೆಂಟ್ ಮಾಡಬೇಕಂದ್ರೆ ಪ್ರಕೃತಿನ ಉಳಿಸ್ಬೇಕಾಗಿದೆ. ಇವಾಗ ನಾನು ಒಬ್ಬನೇ ಮಾಡ್ತೀನಿ ಅಂದರೆ ಎಷ್ಟು ಅಗಲ ಮನೆ ಆಗಲ್ಲ, ಆಗಲ್ಲ. ನಾವು ಬೆಂಗಳೂರಲ್ಲಿ ಒಂದು 30-40 ಸೈಟ್ ತೊಗೊಳಕ್ಕೆ ಏನು ಮಾಡ್ತೀವಿ? ಜೂನ್ ಪೂರ್ತಿ ಜೀವನನೇ ತೊಗೊಳಕ್ಕಾಗಲ್ಲ. ಅದ್ರ ಬದಲು ಈ ಪ್ರಕೃತಿನ ಉಳ್ಸೋದಕ್ಕೆ ಪ್ರತಿಯೊಬ್ಬರು ಸಹಾಯ ಇದು ಮಾಡಿದ್ರೆ ಮಾತ್ರ. ಇವಾಗ ನೀವೆಲ್ಲ ಕೆಲಸಕ್ಕೆ ಹೋಗ್ತೀರಿ, ಎಲ್ಲ ಮಾಡೋಕ್ಕಾಗಲ್ಲ. ನಮ್ಮ ಸಮಸ್ಯೆಗಳಿಗೆ ಏನಾದರೂ ಸಹಾಯ ಮಾಡಿದ್ರೆ ಅವರಾದ್ರೂ ವಾಲಂಟಿಯರ್ಸ್ ಮಾಡ್ತಾರೆ. ಇವಾಗ ನೋಡಿ, ಈ ಬೀಜಗಳು ಕೆಲವೊಬ್ರು ನೋಡೇ ಇಲ್ಲ. ಇವಾಗ ಇದನ್ನ ಭತ್ತ ಅಂತಾರೆ, ಅದೆಲ್ಲ ಶ್ರೀಗಂಧ ಬೀಜನೇ ಬರಲ್ಲ ಅಂತ ಹೇಳ್ತಾರೆ. ಬೀಜನ
ಎಲ್ಲ ಅದು ಇದನ್ನ ನೋಡ್ತಾರಲ್ಲ, ಅದು ಶ್ರೀಗಂಧ ಕಟ್ಟಿಗೆ ತರ ಇರುತ್ತೆ.
ಕಟ್ಟಿಗೆ ಇರುತ್ತೆ, ಅದು ನೋಡಿ. ಇವೆಲ್ಲ ನೋಡೋದ್ರಿಂದ ಪ್ರಕೃತಿನ ಉಳಿಸೋದಕ್ಕೆ ಈ ಇಷ್ಟೊಂದು ನಾವು ಪ್ರಯತ್ನ ಮಾಡ್ಬೋದಲ್ವಾ ಮತ್ತೆ ನೀವು ಅಂತ ಬೀಜನ ನಿಮಗೆ ಯಾವ್ದು ಇಷ್ಟ?
ಅಲ್ಲಿ ಹೋಗ್ಬಿಟ್ಟು ಅವಳ ಆಟೋ ಮಾಡಿಸಿ.
ಸರ್, ಇದ್ರ ಬಗ್ಗೆ ನೀವು ಒಂದೆರಡು ಮಾತು ಹೇಳ್ಕೊಂತ ಬೀಜ ಮಾಡಿ ಪ್ರಕೃತಿನ ಉಳಿಸೋದಕ್ಕೆ. ಮೇಡಮ್, ನೀರು ಇದೆ.
ಮಣ್ಣು ಸ್ವಲ್ಪ ನೀರು ಹಾಕಿ.
ಹಾಕ್ತೀವಿ ಮೇಡಮ್. ಸಾಕು ಸರ್.
ಸಾಕು ಸಾಕು.
ನೀರು ಹಾಕ್ಬೇಕು.
ಲಾಸ್ಟ್ ವ್ಯಾನ್ ನಿಮ್ದೇನಾ?
ಮೇಡಮ್, ಅದು ಶ್ರೀ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ madam. Sri Nandi education trust ಅಂತ ಯೂಟ್ಯೂಬಲ್ಲಿ ಅದರಲ್ಲಿ ಇದು ಮಾಡಿಕೊಂಡು ನೀವು ಇದು ಮಾಡ್ಬೋದು.
ನನಗೆ ಪ್ರಕೃತಿ ತುಂಬ ಇಷ್ಟ, ಹಾಗಾಗಿ ಬೀಜ ಹೆಂಗೆ ತಗೊಳ್ಳೋದು?
ಕೊಡ್ತೇನೆ. ಯಾವ್ದು ಬೇಕು ನಿಮ್ಗೆ? ಯಾವ್ದು ಇಷ್ಟ?
ಬಿದಿರು ಬಿದಿರು, ಯಾಕೆಂದ್ರೆ ಪಾಪ ಆನೆಗಳಿಗೆ ಊಟ ಇಲ್ಲ.
ಮಧ್ಯದಲ್ಲಿ ಹೋಗಿ.
ಇದು ಹುಟ್ಟುತ್ತೆ ಎರಡು ಬಿದ್ರು?
ಹುಟ್ಟುತ್ತೆ ಮೇಡಮ್.
ಹುಟ್ಟಿದ್ರೆ ನಂಗೆ ಹೇಳ್ಬೇಕು.
ಹಾಂ ಮೇಡಮ್.
ಎಲ್ಲ ಹಾಕ್ತೀರಾ ನೀವು?
ಮೇಡಮ್, ಇದು ಈ ಸತಿ ಶಿವಗಂಗೆಗೆ ಪ್ಲಾನ್ ಮಾಡಿದ್ದೀವಿ.
ಶಿವಗಂಗೆ?
ಹಾಂ, ಅಂದರೆ
ಬೆಟ್ಟದಲ್ಲ ಸರ್? ಬೆಟ್ಟದಲ್ಲ, ಶಿವಗಂಗೆ ಬೆಟ್ಟದಲ್ಲ?
ಹಾಂ, ಬೆಟ್ಟದಲ್ಲಿ.
ಬೆಟ್ಟದಲ್ಲಿ ಅಲ್ಲೆಲ್ಲ ಮರ ಕಡಿತಾ ಇದ್ದಾರೆ ಆಲ್ರೆಡಿ.
ಎಲ್ಲಿ?
ಶಿವಗಂಗೆ ಬೆಟ್ಟದಲ್ಲಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಪರಿಸರ ಉಳಿಸೋದಕ್ಕೆ.
ಅದನ್ನೇ ನಮ್ಮ ಪ್ರಯತ್ನ ಮಾಡೋದು.
ಅಲ್ಲೂ ಕಡಿತಾ ಇದ್ದಾರೆ, ನಾನು ನೋಡಿದ್ದೀನಿ. ಯಾಕಂದ್ರೆ
ಸರಿ, ಎಲ್ಲ ಕಡೆಗೂ ಕಂಡು ಇವಾಗ ಬರಗಾಲ ಬಂದಿದೆ, ಕಾಡಿಲ್ದಲೆ ನಾಡು ಸಹ ಇವಾಗ ಹಾಳಾಗ್ತಾ ಇದೆ. ಯಾಕೆಂದ್ರೆ ಪ್ರಾಣಿಗಳು ನಾಡಿಗೆ ಬರ್ತಿದೆ.
ಅಲ್ಲಿ ಪ್ರಾಣಿಗಳು ಜಾಸ್ತಿ ಇದೆ, ಅಲ್ಲೂ ಬಿಡ್ತಿಲ್ಲ ಮರಗಳು.
ನಮ್ಮಲ್ಲಿ ಅಷ್ಟೇ, ನಮ್ಮದು ಕೂರ್ಗು. ಅಲ್ಲಿ ಏನಾಗಿದೆ, ಬಿದಿರುಗಳು ಜಾಸ್ತಿ ಇದೆ, ಆನೆಗಳೆಲ್ಲ ತೋಟಕ್ಕೆ ಬರುತ್ತೆ. ಅಂದರೆ ಅವರು ಊಟನ ನಾವು ಕಿತ್ಕೊಂಡಾಗ ಇನ್ನೇನು ಮಾಡ್ತಾರೆ? ಇಲ್ಲ, ಸ್ವಲ್ಪ ನಮ್ಮ ಕೊಡಗಿನ ನಿಮ್ಮ ನಂಬರ್ ಕೊಡ್ತೀವಿ, ಬನ್ನಿ, ಸ್ವಲ್ಪ ಗಿಡಗಳೆಲ್ಲ ಹಾಕೋಣ.
Okay.
Thank you.
Thank you.
ನಮಸ್ಕಾರ.
Okay sir, thank you. ಸಹಾಯ ಏನಾದ್ರು ಮಾಡೋದಿದ್ರೆ ಮಾಡೋದು. ನಿಮ್ಮ ಹೆಸರು?
ನಾನು ಅನಿತಾ ರಾಣಿ, ಆರ್ಟಿಸ್ಟು.
ಸಹಾಯ ಮಾಡೋದು ಬೇರೆ ಕಡೆ ನಾವು ಮಾಡೋದಕ್ಕೂ ಅನುಕೂಲ ಆಗುತ್ತೆ.
ನಮಸ್ಕಾರ, ನಾನು ಅನಿತಾ ರಾಣಿ, ಆರ್ಟಿಸ್ಟು, ಪ್ರೊಡ್ಯೂಸರು. ಇವರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಆಲ್ the best, ಒಳ್ಳೇದಾಗಲಿ. ನಾವೆಲ್ಲರೂ ಕೈ ಜೋಡಿಸೋಣ. Thank you.
ಇದು ಮಣ್ಣಿದೆ, ಒಂದು ಸ್ವಲ್ಪ ಮಣ್ಣು ತೊಗೊಳ್ಳಿ. ಒಂದೇ ಒಂದು ಸಾಕು, ಒಂದು ಸ್ವಲ್ಪ ನೀರು ಹಾಕಿ, ಮಧ್ಯಕ್ಕೆ ಹಾಕಿ, ಈ ಕಡೆ. ನಾವೆಲ್ಲ ಈಗ ಮನೆಯಲ್ಲಿ ಮಾಡ್ತೀವಲ್ಲ, ಆ ಥರ ಈಜೆ ಮಾಡಿ.
ಎಲ್ಲ ಒಂದ್ ಕಡೆ.
ಇದು ಹೆಣ್ಮಕ್ಳು ಎಲ್ಲರೂ ಸೇರಿ ಮಾಡಿದ್ರೆ ಪ್ರಕೃತಿಗೆ ಯಾವಾಗಲೂ ರೀತಿಯಲ್ಲಿ ಅನುಕೂಲ ಆಗುತ್ತೆ. ಉಳಿಸ್ಬೇಕಾಗಿದೆ. ಹಿರಿಯರಲ್ವಾ, ಈ ಬೀಜನೇ ನೋಡಿಲ್ಲ. ಈಗಿನ ಮಕ್ಕಳು ನೋಡಿರ್ತಾರ ಬೀಜಗಳನ್ನ? ನೋಡಿರಲ್ಲ. ಇದು ನೋಡಿದಿರಾ?
ಇದು ಮದುಗ. ಇದು ಗಿಡನೇ ಇಲ್ಲ ನಮ್ದು. ಮದುಗ ಅಂದ್ರೆ ಇಲ್ಲ, ಸ್ಯಾಂಪಲ್ ಹಾಕ್ಬೇಕು ಇದು.
ಸ್ಯಾಂಪಲ್ ಹಾಕ್ಬೇಕಲ್ವಾ? ಒಂದು ಪ್ರಯತ್ನ ಮಾಡಿದ್ರೆ ಏನಾದ್ರು ಒಂದು, ಇವಾಗ ನೀವು ಹೇಳ್ತಾ ಇದ್ದೀರಲ್ಲ, ನಿಮ್ಮ ಹಿರಿಯರ ಸಲಹೆಯಿಂದ ನಾವು ಮುಂದೆ ಬರ್ಬೋದು ಅಲ್ವಾ?
ನಾವು ಅಗ್ರಿಕಲ್ಚರಿಸ್ಟೇ. I agriculture.
ಅಲ್ಲ, ಇವಾಗ ಇವಾಗ ಮಳೆ ಬರಗಾಲ ಯಾಕೆ ಬರ್ತಾ ಇದೆ?
ಅದೇ ಏರ್ ಪೊಲ್ಯೂಷನ್.
ಏರ್ ಪೊಲ್ಯೂಷನ್ ಹೇಗಾಯ್ತು?
ಹೇಗಾಯ್ತು ಅಂದ್ರೆ ಕಚಡ ಜಾಸ್ತಿ ಆಯ್ತು, ಜನಸಂಖ್ಯೆ ಜಾಸ್ತಿ ಆಯ್ತು.
ಜನಸಂಖ್ಯೆ ಜಾಸ್ತಿ ಆಯ್ತಾ? ಅದನ್ನು ಉಳಿಸ್ಬೇಕಂದ್ರೆ ಏನ್ ಮಾಡ್ಬೇಕು?
ಮರಗಳು ಹಾಕ್ಬೇಕು, ಆಕ್ಸಿಜನ್ ಕೊಡ್ಬೇಕು.
ಅದನ್ನು ಹೇಗ್ ಹಾಕ್ತೀವಿ?
ಗಿಡದೆಲ್ಲ ತಯಾರು ಮಾಡಬೇಕು, ಉಳ್ಬೇಕು, ನೀರು ಹಾಕ್ಬೇಕು.
ಗಿಡ ಯಾತ್ರಿಂದ ಬರುತ್ತೆ?
ಗಿಡ ಬೀಜದಿಂದ.
ಅದೇ ಬೀಜಗಳು ಇಲ್ಲಿರೋದು ಅಲ್ವಾ? ನಾವೇನ್ ಮಾಡ್ಬೇಕು?
ಹಾಕ್ಬೇಕು.
ನಾವೆಲ್ಲರೂ ಒಂದೊಂದು ಬೀಜ ಹಾಕ್ಬೇಕು. ನಾವು ಪ್ರಕೃತಿನ ಉಳಿಸ್ಬೇಕಾಗಿದೆಯಲ್ವಾ?
ಹೌದೌದು, ನಿಜ ಸರ್.
ಇವಾಗ ನೆಕ್ಸ್ಟ್ ಪೀಳಿಗೆಗೆ ನಾವ್ ಏನ್ ಕೊಟ್ಟು ಹೋಗ್ತಾ ಇದೀವಿ?
ಅದೇ
ಕೊಡುಗೆಗೆ ಏನ್ ಬಿಟ್ಟು ಹೋಗ್ತಾ ಇದೀವಿ?
ಅದೇ ಇದೆ.
ಅಲ್ಲ, ಇವನು ಬಿಟ್ಟು ಹೋಗ್ತಾ ಇಲ್ಲ, ಎಲ್ಲಾನು ನಾವು ಕಳ್ತನ ಮಾಡ್ಕೊಂಡು ತಿನ್ಕೊಂಡು ಸ್ವಾರ್ಥಕ್ಕೋಸ್ಕರ ಹೋಗ್ತಾ ಇದೀವಿ.
ಪ್ರಪಂಚನೇ 20 ಕೋಟಿ ಹೋಯ್ತು ಜನ.
ಸ್ವಾರ್ಥ.
ಏನ್ ಹೋಯ್ತು? ಎಲ್ಲಿಂದ ಬಂತದು? ಇದು ಕೊರೋನಾ ಎಲ್ಲಿತ್ತದು?
ಎಲ್ಲಿ ಇರ್ಲಿಲ್ಲ. ಒಟ್ಟ ಇದು ಪ್ರಕೃತಿನ ಕಾಪಾಡ್ಕೊಳಕ್ಕೆ ಅದೇ ಕ್ರಿಯೇಟ್ ಆಗೋದು. ಪ್ರಕೃತಿ ಭಾರ ಆದಾಗ
ಎಲ್ಲ ಆಫೀಸ್ ಬೇರರ್ಸ್ ದಯವಿಟ್ಟು ಬನ್ನಿ ಸರ್.
ನನಗೆ ಗೊತ್ತಿಲ್ಲ, ನೀವು ಹೇಳಿ ಹೇಳಿ ಹೇಳಿ.
ಕಮಿಟಿ ಮೆಂಬರ್ಸ್, ಮೆಡಿಕಲ್ ಕಮಿಟಿ members ದಯವಿಟ್ಟು ಬನ್ನಿ. ಚೀಫ್ ಗೆಸ್ಟ್ ಬರ್ತಾ ಇದ್ದಾರೆ, ದಯವಿಟ್ಟು ಯಾರು ತಳ್ಳೋದು ಇರೋದೆಲ್ಲ ಮಾಡಬಾರ್ದು ಸರ್.
ಮಾಡಿದ್ದೀನಿ ಅಷ್ಟೇ.
ಸರ್, ಯಾರು ಸಹ ವಿದ್ಯೆಯಲ್ಲಿ ಇದೆಲ್ಲ ಅವರ ಅನುಭವ, ಅವರ ವಿದ್ಯೆ ತಿಳ್ಕೊಳ್ಳೋದಿದೆಯಲ್ಲ, ತುಂಬಾ ಮುಖ್ಯ ಆಗಿರುತ್ತೆ.
ನಿಧಾನ ಮಾಡೋಣ ಎಲ್ಲರೂ ಯಾರು ಮಾಡಬೇಡಿ.
ಆ ವಿಷಯನ ತಿಳ್ಕೊಂಡು ಇನ್ನೊಬ್ರಿಗೆ ಬಿಟ್ಟು ಹೋಗ್ಬೇಕು. ನೀವು ಹೇಳ್ಬಿಟ್ಟು ಹೋಗ್ಬೇಕು. ಕರೋನಾ ಅಂದ್ರೆ ಏನಂತ ನೀವು ಹೇಳಿ, ಏನ್ ಹೇಳಿ?
ಏನೋ ಹೇಳ್ತೀನಿ.
ಅಲ್ಲ, ಪರವಾಗಿಲ್ಲ ಹೇಳಿ.
ಅದು ಬರ್ದಿಟ್ಟಿದ್ದೀನಿ, ತಂದು ಕ್ಲೀನಾಗಿ ಹೇಳ್ತೀನಿ, ಅರ್ಧಂಬರ್ಧ ಹೇಳ್ಬಾರ್ದು.
ಓಕೆ.
ಔಷಧಿ ಈಗ ನಮ್ಮ ಮುಖ್ಯ ಅತಿಥಿಗಳು ಬರ್ತಾ ಇದ್ದಾರೆ.
ತುಂಬಾ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಬೀಜಗಳು ಇವಾಗ ಎಲ್ಲ ಬೀಜ. ಇದು ಭಾಗ್ಯ ಮರ, ಇದು ಗಂಧ, ಹೂವು, ಸೀಬೆಹಣ್ಣು ಅಂತ ಅಂತೀವಲ್ಲ ಅದು. ಕೆಲವೊಂದು ಕಡೆ ಸೀಬೆಹಣ್ಣು ಅಂತಾರೆ. ಇದು ಶ್ರೀಗಂಧ, ಕಮರ. ನೋಡಿ, ಬೀಜ ಎಲೆಯಲ್ಲಿ ಯಾವ ಥರ ಇದೆ. ಸ್ಮೆಲ್ ಯಾವ ಥರ ಇದೆ?
ಸುಮ್ಮನೆ ಮರಕ್ಕೋಸ್ಕರ.
ಮರ ಬೆಳೆಸ್ಬೇಕು ಅಂತ. ಇವಾಗ ನಮ್ಮ ಹತ್ರ ಐಟಮ್ ಇದ್ರೆ ತಾನೇ ನಾವು ಏನಾದ್ರು ಮಾಡೋಕ್ಕಾಗೋದು. ಇಲ್ಲಿ ಒಂದು ಆರೋಗ್ಯ ಕ್ಯಾಂಪ್ ಹಾಕಿದ್ರೆ ಅಂತಂದ್ರೆ ನೀವು ಬಂದಿದ್ದೀರ. ಈ ಥರ ಬೀಜಗಳಿದ್ರೆ ನೀವು ಮಾಡ್ಬೋದು. ಈ ಥರ ಈ ಎಲೆಯಲ್ಲಿ ಊಟ ಮಾಡ್ತಾ ಇದ್ದ ಅವಾಗ ಆರೋಗ್ಯ ತುಂಬ ಚೆನ್ನಾಗಿರ್ತಾ ಇದೆ. ಗೊತ್ತಿದೆ. ಅದನ್ನು ಪ್ರತಿಯೊಬ್ಬರು ಬೆಳೆಸ್ಬೇಕಾಗಿದೆ. ಎಲ್ಲರೂ ನಾವು ಉಂಡೆ ಮಾಡಿದ್ರೆ ಎಷ್ಟು ಮರ? ಒಂದೇ, ಒಂದಕ್ಕೆ ಒಂದೇ ಒಂದೇ.
ಅಲ್ಲ, ನೀರು ಬಿಸಿಲಿಂದ ಹಾಕೋದು.
ಇದ್ರಲ್ಲಿ ಬಂದಿರುತ್ತೆ, ಇಷ್ಟರಲ್ಲಿ ಬಂದಾದ್ರೂ ಬರುತ್ತೆ.
ಓ, ಅಷ್ಟೇ.
ಅಂದ್ರೆ ಇವಾಗ ಪ್ರಯತ್ನ ಪಡದೆ ಹೋದ್ರೆ ಏನೂ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಪ್ರಯತ್ನ ಪಡ್ಬೇಕಾಗಿದೆ. ಇವಾಗ ನಾವು ಒಬ್ರು ಮಾಡ್ತೀವಿ ಅನ್ನೋದಲ್ಲ, ಎಲ್ಲರೂ ಇದಾಗಬೇಕು. ಇದನ್ನೆಲ್ಲ ಮಾಡೋದಕ್ಕೆ ಅವ್ರವ್ರದ್ದೇ.
ಇದು ಶ್ರೀಗಂಧ ಬೆಳೆಯಕ್ಕೆ ಪರ್ಮಿಷನ್ ಎಲ್ಲಿ ಕೊಡ್ತಾರೆ?
ಏನಿಲ್ಲ ಮೇಡಮ್, ಪರ್ಮಿಷನ್ ಏನು ಬೇಕಾಗಿಲ್ಲ, ನಾವು ಬೆಳೀಬೋದು.
ಬೆಳೆದ್ರೆ ಗೌರ್ಮೆಂಟ್ ಬಿಡ್ಬೇಕಲ್ಲ ಕಟ್ ಮಾಡಕ್ಕೆ.
ಇಲ್ಲ, ಕಟ್ ಮಾಡಕ್ಕೆ ಪರ್ಮಿಷನ್ ಕೊಡ್ತಾರೆ, ಅವರೇ ಬೈ ಮಾಡ್ತಾರೆ. ಇವಾಗ ನಿಮ್ಮ ಜಮೀನು ಏನಾದರೂ ಇತ್ತು ಅಂದರೆ ಅದ್ರ ಫುಲ್ ಶ್ರೀಗಂಧ ಸಸಿನೇ ಹಾಕಿದ್ರು ಬೆಳೀಬೋದು. ಬೆಳೆಯೋದಕ್ಕೆ ನಿಮ್ಮ ಪಾಣಿ ಇತ್ತು ಅಂದರೆ ಆ ಪಾಣಿನ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೊಟ್ಟರೆ ಅವ್ರು ಎಲ್ಲಿ ಸೇಲ್ ಆಗುತ್ತೆ ಮಾರ್ಗದರ್ಶನ ಕೊಟ್ಟರೆ ಪ್ರತಿಯೊಂದು ಅನುಕೂಲ ಆಗುತ್ತೆ.
ನವೀನ್, ಮೈಕ್ ಕೊಡು.
ಅದು ಅಲ್ಲದೆ ಪ್ರಕೃತಿಗೆ ಅಂಥದ್ದೆಲ್ಲ
ಎಲೆಕ್ಟ್ರಿಷಿಯನ್ ದಯವಿಟ್ಟು ಬರ್ಬೇಕಪ್ಪ ಇಲ್ಲಿ.
ಉಷ್ಣಾಂಶನ ಅವಾಯ್ಡ್ ಮಾಡಬೇಕಾಗಿದೆ.
ಎಲೆಕ್ಟ್ರಿಷಿಯನ್.
ಏನು ರೇಟ್ ಅದು?
ರೇಟ್ ಏನಿಲ್ಲ, ಈ ಥರ ಬೀಜದ ಉಂಡೆ ಮಾಡೋಕ್ಕೆ ಏನಿಲ್ಲ. ನೀವು ಇನ್ ಕೇಸ್ ಹೊರಗಡೆ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಈ ಥರ ಮಾಡಿದ್ದೀವಿ, ಕೈ ಕೊಡ್ತೀರಾ. ಈ ಥರ ಪ್ಯಾಕೆಟ್ ಥರ ಎಲ್ಲ ಥರದ ಬೀಜ ಇರುತ್ತೆ. ಯಾಕಂದರೆ ಇದು ಸೆಲ್ ಕಾನ್ಸೆಪ್ಟ್ ಅಲ್ಲ ಮೇಡಮ್. ಏನಂದ್ರೆ ಇವಾಗ ನೀವು ನಿಮಗೆ ಕೊಟ್ಟು ಅಂತ ನೆಕ್ಸ್ಟ್ ಬೇರೆ ಕಡೆಗೆ ಹೋದಾಗ ನೀವೇನಾದ್ರು ಡೊನೇಷನ್ ಕೊಟ್ಟರೆ ಅದನ್ನು ಇನ್ನೊಂದು ಕಡೆಗೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಎಲ್ಲ ಉಚಿತವಾಗಿ ಕೊಟ್ಟರೆ ಇದೆಲ್ಲ ಮಾಡೋದಕ್ಕೆ ಉಚಿತವಾಗಿದೆ. ಈ ಥರ ತೊಗೊಂಡೋಗಿ ನಾವು ಎಲ್ಲಾದ್ರೂ ಬೇರೆ ಕಡೆ ಮಾಡೋದಂದ್ರೆ ನಾವು ಬೇರೆ ಕಡೆ ಮಾಡೋದಕ್ಕೆ ನಿಮ್ಮ ಏನಾದ್ರು ಸಹಾಯ ಮಾಡಿ. ಅಷ್ಟೇ ಮೇಡಮ್, ಇನ್ನೇನು ಇಲ್ಲ. ಪ್ರಕೃತಿನ ಉಳಿಸ್ಬೇಕಾಗಿದೆ ಪ್ರತಿಯೊಬ್ಬರು, ತುಂಬ ಮಹತ್ವದ ಇದಾಗಿದೆ. ಅದ್ರ ಮೇಲೆ Sri Nandi education YouTube channel ಇದೆ. ಇವಾಗ ಏನು ಮಾಡಿರ್ತೀವಿ ಅದನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ.
ಇದು ದೊಡ್ಡ ದೊಡ್ಡ ಮರ.
ದೊಡ್ಡ
ಪಾರ್ಕಲ್ಲೆಲ್ಲ ಹಾಕಲ್ಲ?
ಪಾರ್ಕಲ್ಲಿ ಪೇರ್ಲೆ ಗಿಡ
ಹಾಂ, ಪೇರ್ಲೆ ಗಿಡ
ಶ್ರೀಗಂಧನೂ ಬರುತ್ತೆ, ಮುದುಕನೂ ಬರುತ್ತೆ. ಆದರೆ ಉಳಿಸ್ಬೇಕಾಗಿದೆ ಪ್ರಕೃತಿನ.
ಬಂದು ತಗೊಳ್ಳಿ.
ನಿಮ್ಮ ಖುಷಿ ಮೇಡಮ್, ಅದರಲ್ಲಿ ಏನಿದಿಲ್ಲ.
ಏನು ಕೊಡ್ಬೇಕು ನಾವು?
ನಿಮ್ಮ ಇದು ಮೇಡಮ್, ಯಾವುದೇ ಒತ್ತಾಯ ಇಲ್ಲ, ಏನಿಲ್ಲ. ನಾವೇ ಹಂಗೆ ತೊಗೊಂಡೋಗಿ ಬೆಳೆಸ್ತೀವಿ ಅಂದ್ರೂ ನಿಮ್ಮ ಖುಷಿಯಿಂದ ಬೆಳೆಸ್ಬೋದು.
ಇಷ್ಟೇನಾ? ಇಷ್ಟೇನಾ?
ಏಕೆಂದ್ರೆ ಮೇಡಮ್
ಮಂಜು ಸರ್.
ಕಷ್ಟ ಆಗುತ್ತೆ.
ಪೇರ್ಲೆ
ನಿಮಗೆ ಬೇಕಂದ್ರೆ ಫೋಟೋಗಳು ತೊಗೊಂಡು ಹೋಗ್ಬೋದು.
ನೀನು ಬರ್ಲಿ ಅಂತ ಇಲ್ಲಿ ವೇಟ್ ಮಾಡಿ.
ದಯವಿಟ್ಟು ಇಲ್ಲಿ ನಿಂತಿರೋ ಫಾಸ್ಟ್ ಪೇಷಂಟ್ ಎಲ್ಲ ಬಿಟ್ಟು ಬೇರೆ ಕೆಲಸ ಮಾಡಿ ಪ್ಲೀಸ್.
ಪ್ಲೀಸ್ ಮೇಡಮ್, ಎಲ್ಲರೂ ಪ್ರಯತ್ನ ಮಾಡಿದ್ರೆ ಮಾತ್ರ ಉಳಿಯುತ್ತೆ.
ನೋಡಿ ನೋಡ್ರಿ, ಎಲ್ಲ ಎಲ್ಲರೂ ನಿಂತ್ಕೊಬೇಡಿ.
ಹಾ, ಇದೆ ಮೇಡಮ್, ಬಿದಿರು ಬೀಜ.
ಮೆಂಬರ್ಸ್ ದಯವಿಟ್ಟು ಹೋಗಿ
ಬತ್ತಲ್ಲ ಮೇಡಮ್, ಅದೇ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಏನು ಅಂತ ಕೇಳಿದ್ರೆ.
ನಿಮ್ಗೆ ಕೊಟ್ಟಿರೋ ಕೆಲಸ ಮಾಡಿ ದಯವಿಟ್ಟು ಪ್ಲೀಸ್.
ಬಿದಿರು ಬೀಜ.
ಫಾಸ್ಟ್ ಪೇಷಂಟ್ ಬಿಟ್ಟು.
ಹಾ, ಬಿದಿರು ಬೀಜ. ಹಾ, ಮಾಡ್ತಾರೆ ಮೇಡಮ್. ಇದನ್ನೇ ಇದನ್ನ ಓಪನ್ ಮಾಡಿದ್ರೆ ಅಕ್ಕಿ ತರ ಬರುತ್ತೆ, ಭತ್ತ ಹೇಗಿರುತ್ತೆ ಹಾಗೆ.
ಮತ್ತೊಮ್ಮೆ ಎಲ್ಲ ಗಮನಕ್ಕೆ, ಆಯುರ್ವೇದಿಕ್ ಕನ್ಸಲ್ಟೇಷನ್ ಒಂದು ಬೇಸ್ಮೆಂಟ್ ಇದೆ. ಬ್ಲಡ್ ಡೊನೇಷನ್ ಚೇಂಬರಿನ ಬಲಭಾಗದಲ್ಲಿ, ಕ್ಯಾನ್ಸರ್ ಡಿಟೆಕ್ಷನ್ ಚೇಂಬರಿನ ಬಲಭಾಗದಲ್ಲಿ, Cardiac checkup, ECG ground floor ಕೆಳಗಡೆ ಇದೆ.
ಮೇಡಮ್, ನಾವು ಮಾರಾಟ. ಉದ್ದೇಶಕ್ಕೋಸ್ಕರ.
ಡಯಾಬಿಟಿಸ್, BP ಚೇಂಬರಿನ ಮುಂಭಾಗದಲ್ಲಿ, ಡೆಂಟಲ್ ಕನ್ಸಲ್ಟೇಷನ್ ಬಂದು ಬಸ್ ನಂಬರ್ 2 ಬಲಭಾಗದಲ್ಲಿ, ಡರ್ಮಾಲಜಿ ಬೇಸ್ಮೆಂಟ್ ಸ್ಟಾಲ್ ನಂಬರ್ 5ರಲ್ಲಿ, I screening ಮತ್ತು ಫ್ರೀ ಸ್ಪೆಕ್ಟಕಲ್ಸ್ ಬಂದು ಬಲಭಾಗದಲ್ಲಿ, general checkup basement stall number 1, orthopedic basement stall number 2.
ಒಂದಿಡಿ. Sir, ನಿಮಗೆ ಯಾವ್ದು ಇಷ್ಟ ಇದ್ರ ಬೀಜಗಳಿದೆಯಲ್ಲ, ಇದರಲ್ಲಿ ನಿಮಗೆ ಯಾವ್ದು ಇಷ್ಟ? ಇಷ್ಟ ಥರದ ಬೀಜಗಳಿದೆ.
ಇದು ಸಾಕು, ಇದು ಸಾಕು.
ಇದರಲ್ಲಿ ಒಂದು ಬೀಜನ ಹೋಲ್ ಮಾಡಿ ಈ ಥರ ಇದು ಮಾಡಿ ಪ್ರಕೃತಿನ ಉಳಿಸೋದಕ್ಕೆ ನಮ್ಮ ಕಡೆಯಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಥರ ನಾವು ಪ್ರಕೃತಿನ ಉಳಿಸೋಣ, ಎಲ್ಲರೂ ಕೈ ಜೋಡಿಸಿ.
ಎಲ್ಲರೂ ಕೈ ಜೋಡಿಸಿ. ಹೌದು ಹೌದು.
ಈ ಥರ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ. ಇದು ಶ್ರೀಗಂಧದ ಬೀಜ. ಪ್ರತಿಯೊಬ್ಬರು ಬೀಜಗಳನ್ನೇ ನೋಡಿರಲ್ಲ, ನೋಡೋದಕ್ಕೂ ಒಂದು ಅವಕಾಶ ಸಿಗುತ್ತೆ.
ಹಲೋ, ಆ ಮಕ್ಕಳ ರೆಡಿ ಮಾಡ್ಕೊಳ್ಳಿ, ಚೀಫ್ ಗೆಸ್ಟ್ ಬರ್ತಾ ಇದ್ದಾರೆ. ನಿಖಿಲ್, ನಿಖಿಲ್, ಟೇಪ್ ರೆಡಿ ಮಾಡ್ಕೊಳ್ಳಿ.
ಎಲ್ಲರಿಗೂ ಅನುಕೂಲ ಆಗುತ್ತೆ.
ನಿಖಿಲ್, ಗಿರೀಶ.
ತಗೊಂಡು ಹೋಗ್ಬೋದು. ನಿಮಗೆ ಯಾವ್ದು ಇಷ್ಟ ಇರುತ್ತೆ, ನೀವೆಲ್ಲರೂ ಒಂದ್ ಕಡೆ ಒಂದು ಅನುಕೂಲ ಆಗುತ್ತೆ.
ಗಿರೀಶ್.
ಓಕೆ.
ಆ ಟೇಪ್ ರೆಡಿ ಮಾಡ್ಕೊಳ್ಳಿ.
ಉಳಿಸೋದಕ್ಕೋಸ್ಕರ ನಮ್ಮ ಪ್ರಯತ್ನ ಅಂತ.
ಒಳಗಡೆ ಓಕೆ, ರೆಡಿ ಮಾಡ್ತಿದ್ಯಾ? Okay Nikhil.
Okay sir, thank you. ನಾವು ಒಂದು ಬೀಜ ಹಾಕಿದೀವಿ ಅನ್ನೋದು.
ಶ್ರೀಗಂಧ ಹಾಕು ಮಗ, ದೊಡ್ಡ ಹಾಕು. ಒಂದೇ ಒಂದು.
ನಾಗಣ್ಣ ಸರ್ ಬಂದಿದ್ದಾರೆ, ಅವರಿಗೆ ಸುಸ್ವಾಗತ.
ದೊಡ್ಡ ಹಾಕಿಲ್ಲ, ದೊಡ್ಡ ಹಾಕು.
ನೀವು ಎಲ್ಲಾರು ಟ್ರಿಪ್ ಹೋದಾಗ, ಎಲ್ಲರೂ ಹೊರಗಡೆ ಹೋಗ್ತೀವಿ ಅಂತಂದ್ರೆ, ನೀವು ಮಾಡ್ತೀವಿ ಅನ್ನೋದಾದ್ರೆ, ಇವಾಗ ನಿಮಗೆ ಬೀಜ ಬೇಕಾಗುತ್ತೆ. ಹೌದು, ಬೀಜ ಇಲ್ಲ ಅಂದ್ರೆ ಏನು ಮಾಡ್ತೀವಿ? ಈ ಥರ ಮಾಡ್ತೀವಿ. ಎಲ್ಲ ಥರದ್ದು 10 ಥರದ ಬೀಜಗಳಿರುತ್ತೆ.
ಶಿವರಾಜ್ ಸರ್, ಶಿವರಾಜ್ ಸರ್, ಶಿವರಾಜ್ ಸರ್, ಆಫೀಸ್ ಒಳಗಡೆ ಬರ್ಬೇಕಂತೆ.
ಈ ಥರ ಏನಾರು ಮಳೆ ಬಂದ್ರೆ ಹಾಕಿರೋ ಒಂದು ಪ್ರಕೃತಿ ಉಳಿಸೋದಕ್ಕೆ
ಶಿವರಾಜ್ ಸರ್.
ಓಕೆ ಓಕೆ ಮಗ, ನೀನು ಹೋಗಿ. ನಾವು ಹೋಗ್ತಿರ್ತೀವಿ ಎಲ್ಲಾದರೂ ಹೋದಾಗ.
ಇದಕ್ಕೆ ನಿಮ್ಮ ಕಡೆಯಿಂದ ಏನಾದ್ರು ಸಹಾಯ ಮಾಡೋದಾದ್ರೆ ಮಾಡೋಣ.
ಸುರೇಶ್ ಸರ್.
ಕರ್ನಾಟಕ ವಾಣಿಜ್ಯ ಚಲನಚಿತ್ರ ಮಂಡಳಿ ಅಧ್ಯಕ್ಷರು ಹಾಗೂ ಕಲಾವಿದರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.